ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಿಯಾಂಕಾ ಫ್ಯಾಮಿಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತು ಬೇಕ್ರಿಲಿ ರೋಲ್ ಕೇಕ್ ಮಾಡ್ತಿದ್ದಾರೆ. ಅದು ಪೈನಾಪಲ್ ರೋಲ್ ಕೇಕ್. ಪ್ಲೇನ್ ಕೇಕನ್ನು ಕಟ್ ಮಾಡ್ಕೋಬೇಕು, ತೆಳುವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರೆ ಹೀಗೆ ನೋಡಿ, ಈ ಥರ ಕಟ್ ಮಾಡ್ತಾರೆ. ಇದಕ್ಕೆ ಕ್ರೀಮ್ ಹಾಗೆ ಸ್ವಲ್ಪ ಪೈನಾಪಲ್ ಕ್ರಷ್ ಹಾಕಬೇಕು. ಕ್ರಷ್ ಹಾಕಿ ಮಿಕ್ಸ್ ಮಾಡಿ ಅದ್ರ ಮೇಲೆ ಹಚ್ಚಬೇಕು. ಹಚ್ಚಾದ್ಮೇಲೆ ರೋಲ್ ಮಾಡಬೇಕು. ನೋಡಿ, ರೋಲ್ ಮಾಡ್ತಿದ್ದಾರೆ. ಇದನ್ನು ರೋಲ್ ಮಾಡಿ ಎತ್ತಿಡಬೇಕು. ಎಷ್ಟೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಅದಕ್ಕೆಲ್ಲ ಕ್ರೀಮ್ ಹಚ್ಚಿ ರೋಲ್ ಮಾಡಿ ಇಡಬೇಕು. ಇದನ್ನು ಆಮೇಲೆ ಬಟರ್ ಪೇಪರ್ ಇರುತ್ತೆ, ಬಟರ್ ಪೇಪರನ್ನು ಕಟ್ ಮಾಡಿ ಅದೇ ಸೈಜಿಗೆ ಕಟ್ ಮಾಡಬೇಕು. ಒಂಚೂರು ರೋಲ್ ಕೇಕಿಗಿಂತ ಸ್ವಲ್ಪ ದೊಡ್ಡ ಇರಬೇಕು. ಆ ಬಟ್ರ್ ಪೇಪರಿಗೆ ಒಂಚೂರು ಕ್ರೀಮು, ಆಮೇಲೆ ಒಂಚೂರು ಆರೆಂಜ್ ಕಲರ್ ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಕಲರಾಗಿ ಕಾಣಬೇಕಲ್ಲ. ಆ ಕ್ರೀಮನ್ನು ಬಟ್ರ್ ಪೇಪರಿಗೆ ಹಚ್ಚಿ ರೋಲ್ ಕೇಕ್ ರೋಲ್ ಮಾಡಿದ್ದಿದೆಯಲ್ಲ ಅದನ್ನು ಅದಕ್ಕೆ ಸುತ್ತಿಡಬೇಕು. ಇಷ್ಟೇ ಬೇಕ್ರಿಲಿ ಕೊಡೋ ರೋಲ್ ಕೇಕ್ ನೋಡಿ. ಚಾಕ್ಲೇಟ್ ರೋಲ್ ಕೇಕು ಅದೇ ಥರ ಮಾಡೋದು, ಸೇಮು ಮೆಥಡ್. ಚಾಕ್ಲೇಟ್ ಇದು ಹಾಕ್ತಾರೆ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.